ಈ ಕಾವ್ಯಸಿಂಧು ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿ ಬಂದಿರುವಂತಹ ನಿಮ್ಮೆಲ್ಲರಿಗೂ ಮೊದಲಿಗೆ ಅಭಿನಂದನೆಗಳು. ಅವರು ಪ್ರಸ್ತಾವಿಕ ನುಡಿಯಲ್ಲಿ ತಿಳಿಸಿದಂತೆ ಸುಮಾರು ಇನ್ನೂರ ನಲವತ್ತಕ್ಕೂ ಹೆಚ್ಚು ಪದ್ಯಗಳು ಬಂದಿದ್ದವು. ಅದರಲ್ಲಿ ಅರವತ್ತ್ಮೂರು ವಾಚನಕ್ಕೆ ಅಂತ ಸೆಲೆಕ್ಟ್ ಆಗಿದ್ದು, ಹಾಗಾಗಿ ಇಲ್ಲಿವರೆಗೆ ನೀವು ಬಂದಿದ್ದೀರಿ ಅಂತ ಹೇಳೋದೇನೆ ಒಂದು ಅತ್ಯಂತ ದೊಡ್ಡ ಗೌರವ ಹಾಗೂ ಸಾಧನೆ. ಯಾಕೆಂದರೆ ಇಲ್ಲಿ ಕೊಟ್ಟಂಥ ವಿಷಯಗಳು ಮೊದಲಿಗೆ ನನಗೆ ನೋಡಿದಾಗ ಇಷ್ಟು ಕಷ್ಟ ಇದೆಲ್ಲ ವಿಷಯ, ಅದನ್ನು ಹೇಗೆ ಪ್ರಸ್ತುತಿಪಡಿಸೋದು ಅಂತ ಹೇಳಿ ನನಗೂ ಅನ್ಸಿದ್ದು ಹೌದು. ನಾನು ಅದು ಬರೆಯಕ್ಕೆ ಟ್ರೈ ಮಾಡಿದ್ದೆ, ಅದಾದ್ಮೇಲೆ ನೋಡೋಣ ಕೊನೆಯವರೆಗೆ ತಿಳಿಸ್ತೀನಿ. ಆದರೆ ಇಷ್ಟು ಕಷ್ಟದ ವಿಷಯವನ್ನ ಎಷ್ಟು ಚೆನ್ನಾಗಿ ಎಲ್ಲ ಪ್ರಸ್ತುತಪಡಿಸಿದ್ರಿ ಅಂದರೆ ಒಂದೊಂದು ಕವನಗಳು ಸಹ ಅತ್ಯಂತ ಚೆನ್ನಾಗಿ ಬಂದಿದೆ. ಇಲ್ಲಿ ಒಂದು ವಿಷಯ ನಾನು ಸ್ವಲ್ಪ ಜನರಿಕ್ಕಾಗಿ ಮಾತಾಡಿ ಆಮೇಲೆ ಒಂದೊಂದಾಗಿ ಪದ್ಯ ನಾನೇನು ನೋಟ್ ಮಾಡ್ಕೊಂಡೆ ಹೇಳ್ತೀನಿ. ಈಗ ಕವಿ ಅಂದರೆ ಯಾರು? ಈಗ ಒಂದು ನಾಣ್ಣುಡಿ ನಿಮಗೆಲ್ಲ ಗೊತ್ತಿರುವಂಥದ್ದೇ, ರವಿ ಕಾಣದನ್ನು ಕವಿ ಕಂಡ ಅಂತ. ಹಾಗಂದ್ರೆ ಏನು? ಈಗ ಉದಾಹರಣೆಗೆ ಒಂದು ಸಮುದ್ರ ತೀರಕ್ಕೆ ಹೋಗ್ತೀರಾ, ಅಲ್ಲಿ ಒಂದು ಚಂದ್ರೋದಯ ಆಗ್ತಿರುತ್ತೆ. ಅದನ್ನು ನೋಡಿದಾಗ ಸಾಮಾನ್ಯರಿಗೆ ಏನನ್ಸುತ್ತೆ, ಆ ಚಂದ್ರೋದಯ ಆಗ್ತಿದ್ರೆ ಸಮುದ್ರದಲ್ಲಿ ಖುಷಿಯಾಗಿ ಬರುತ್ತೆ. ಅದೇ ಕವಿಗೆ ಭಾವನೆ ಏನು ಬರುತ್ತೆ ಅಂದ್ರೆ, ಆ ಚಂದ್ರೋದಯ ನೋಡಿದಾಗ ಬೇರೆದೇ ಕಲ್ಪನೆ ಬರುತ್ತೆ. ಉದಾಹರಣೆಗೆ ಅವನಿಗೆ ಚಂದ್ರನನ್ನ ಸಮುದ್ರದ ಅಲೆಗಳು ಚೆಂಡಾಟ ಆಡ್ತಿದೆ ಅಂತ ಅನ್ಸುತ್ತೆ. ಅದನ್ನ ಭೂಮಾತೆ ಅಲ್ಲಿರುವ ಆಕಾಶದಲ್ಲಿ ಚುಕ್ಕೆಗಳಂತ ನಂಬರ್ಗಳಿಂದ ಏನೋ ಒಂದು ಅದನ್ನ ಕೌಂಟ್ ಮಾಡ್ತಿದ್ದಾಳೇನೋ, ಅಲ್ಲೇನೋ ಆಟ ನಡೀತಿದೆಯೇನೋ, ಹೀಗೆಲ್ಲ ಕಲ್ಪನೆ ಬರುತ್ತೆ. ಇಂಥ ಕಲ್ಪನೆಗಳು ಕವಿಗೂ ಮಾತ್ರ ಸಾಧ್ಯ. ಆ ಥರ ಭಾವದಿಂದ ಬ ಬರೀತಾರಲ್ಲ, ಹಾಗಾಗಿ ಅದು ಪದ್ಯಗಳನ್ಸುತ್ತೆ. ಇಲ್ಲ ಅಂದ್ರೆ ಅದು ಬಿಟ್ಬಿಟ್ಟು ಸುಮ್ಮನೆ ಅಲ್ಲಿ ಸಮುದ್ರ ಇದೆ, ಇಲ್ಲಿ ಚಂದ್ರ ಇದೆ, ಹೀಗೆಲ್ಲ ಬರೆದಾಗ ಅದನ್ನ ಮಾತ್ರಾಗಣದಲ್ಲಿ ಬರೀರಿ, ಷಟ್ಪದಿಯಲ್ಲಿ ಬರೀರಿ, ಅಂತ್ಯಪ್ರಾಸ ಬರೀರಿ, ಏನೇ ಮಾಡಿದ್ರು ಅದು ಕೇಳಕ್ ಚೆನ್ನಾಗಿರುತ್ತೆ, ಬಟ್ ಆ ಭಾವ ಬರೋದಿಲ್ಲ. ಆ ನಿಟ್ಟಿನಲ್ಲಿ ನೋಡಿದಾಗ ಇಲ್ಲಿ ಬಂದಿರುವಂತಹ ಕವಿತೆಗಳೆಲ್ಲವೂ ಬಹಳ ಚೆನ್ನಾಗಿ ಸತ್ವಪೂರ್ಣವಾದಂತಹ ಕವಿತೆಗಳು. ಬಹಳ ಒಂದೊಂದು ಕವಿತೆಗಳು ಸಹ ಅತ್ಯಂತ ಚೆನ್ನಾಗಿದ್ವು. ಆ ನಾನೇ ಹೀಗೆ ಯಾವುದೋ ಒಂಥರ ಬರ್ದಿದ್ದು ಅಂದ್ರೆ, ಕವಿ ಅಂದ್ರೆ ಯಾರು ಅಂದ್ರೆ, ಮನದ ಮೂಸೆಯಲ್ಲಿ ಬರುವ ಭಾವಗಳ ನಡುಗೆ ಮಾಡಿ ಕವಿತಾ, ಉಣಿಸಬೇಕದನ್ನು ಸಹೃದಯಿ ಕವಿಯ ಬಳಗದೊಳಗೆ ಕೊಡುತ್ತಾ, ಹೆಣೆದು ಕನ್ನಡದ ಸುಲಭ ಭಾಷೆಯಲ್ಲಿ ಕವಿತೆಯನ್ನು ಹದದೊಳ್, ಉಣಿಸಬೇಕು ಪದ ಗಣಗಳನ್ನು ಮನ ತಣಿಸುವಂತೆ ಮುದದೊಳ್. ಈ ತರ ಈ ನಿಟ್ಟಿನಲ್ಲಿ ಎಲ್ಲ ಕವನಗಳು ಬಹಳ ಸೊಗಸಾಗಿಯೇ ಮೂಡಿಬಂದಿದೆ. ಆ, ಇಲ್ಲಿ ಬದಲಾಗಿ ಗುರ್ತಾಕೊಳ್ಳೋಕೆ ಟ್ರೈ ಮಾಡಿದೆ ನಾನು, ಯಾಕಂದ್ರೆ ಎಲ್ಲ ಬರ್ಕೊಳಕ್ ಆಗಲ್ಲ. ಆದ್ರೆ ನಾನು ಗಮನಿಸಿದ ಕೆಲವು ವಿಷಯಗಳನ್ನು ಹೇಳ್ತೇನೆ. ಆ, ಮೊದಲಿಗೆ ಆ, ಪೂರ್ಣಿಮಾ ಟಿ ಕೆ ನೇರಳೆ ಅಂತ ಬರೆದ್ರು. ಅವರು ಆಶಯ ಅನ್ನುವ ಒಂದು ಇದರಲ್ಲಿ ಹೇಳಿದರು, ಹಚ್ಚೋಣ ಹಣತೆಯನ್ನು ಬೆಳಕಿಗೆ ಬೆಳಕಿಗೆಲ್ಲವೂ ಬೆಳಕಿಗೆಲ್ಲವೂ ಅಭೇದ ಅಂತ ಹೇಳಿ, ಭರವಸೆಯ ಭರವಸೆಯ ಬೆಳಕಿಗೆಲ್ಲವೂ ಭೇದ, ಅದ್ಭುತವಾದಂಥ ಸಾಲಿನಲ್ಲಿ ಅವರ ಆಶಯವನ್ನು ಪ್ರಸ್ತುತಪಡಿಸಿದ್ರು. ತುಂಬ ಚೆನ್ನಾಗಿತ್ತು. ಇದೇ ಥರ ಮುಂದುವರಿಸಿ ನಿಮಗೆ ಒಳ್ಳೆಯ ಉಜ್ವಲ ಭವಿಷ್ಯ ಬರಲಿ ಅಂತ ನಾನು ಕೇಳ್ಕೊತೇನೆ. ನಂತರ ಶೀಲಾ ಅರಕಲಗೂಡು ಅಂತ ಇದ್ದಾರೆ, ಇವತ್ತು ಬರಲಿಲ್ಲ. ಆಮೇಲೆ ಡಾಕ್ಟರ್ Suresh Negalaguli ಅವರು, ಅವರ ನನಗೆ ಅತ್ಯ ಸುಮಾರು ಬಳಗಗಳಲ್ಲೆಲ್ಲ ನಾನು ಅವರ ಕವನ ನೋಡ್ತಿರ್ತೇನೆ. ಅದು ಬಹಳ ಭಾವಪೂರ್ಣವಾಗಿ ಬರೀತಾರೆ. ಪುಸ್ತಕ ಭೇಟಿಗಳಲ್ಲೆಲ್ಲ ಬರೀತಾರೆ, ಪುಸ್ತಕ ಬಳಗದಲ್ಲೆಲ್ಲ ನೋಡಿದ್ದೇನೆ ಅವರ. ಇವತ್ತು ಬರೆದ ಒಂದು ಸ್ವಧರ್ಮ ಸುಧರ್ಮ ಅನ್ನುವ ಶೀರ್ಷಿಕೆಯಲ್ಲಿ ಬರೆದ್ರು. ಪಂಚಮಾತ್ರಾ ಗಣದಲ್ಲಿ ಇತ್ತು ಅದು. ನಾನು ನೋಡ್ತಿದ್ದಾಗ ಹಾಗೆ ಕೇಳಿಸ್ಕೊಂಡಿದ್ಮೇಲೆ ಹಾಗೆ ಅನ್ಕೊಂಡಿದ್ದು. ಆದಿಪ್ರಾಸ ಇತ್ತು, ಬಹಳ ಚೆನ್ನಾಗಿತ್ತು ಅದು. ಆ ಪಂಚಮಾತ್ರಾ ಗಣದಲ್ಲಿ ಆದಿಪ್ರಾಸ ಇದ್ದಾಗ ಅದು ಕೇಳ್ತಿದ್ದಾಗಲೇ ಅದೊಂಥರ ಸೊಗಸು. ಬಹಳ ಚೆನ್ನಾಗಿ ಬರೀತಾರೆ. ಹೀಗೆ ಮುಂದುವರಿಸಿ. ಅದರಲ್ಲಿ ಹರಿವಂತೆ ಜಲಶಯದ ಜಲದಿಯೊಡನೆ ಬಹಳ ಬಹಳ ಚೆನ್ನಾಗಿದಂಥ ಅತ್ಯುತ್ತಮವಾದ ಸಾಲು, ಬಹಳ ಚೆನ್ನಾಗಿತ್ತು ಕವನ. ಮುಂದೆ ಗಣಪತಿ ರಾವ್ ಅಂತ, ಗಣಪತಿ ರಾ ಅಂತ ಬರ್ಕೊಂಡಿದ್ದಾರೆ. ಹಿಂದೂ ರಾಷ್ಟ್ರ ಭಾರತ ಎಲ್ಲ ವಿಷಯಗಳನ್ನು ಕವರ್ ಮಾಡಿ ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದಿರಿ. ಎದ್ದು ನಿಲ್ಲು ನಾಗರಿಕತೆ, ಎದ್ದು ನಿಲ್ಲು ಭಾರತ ಅಂತ ಹೇಳಿ ಹೇಳ್ತಾ, ನಾಗರಿಕತೆ, ಸಮಾಜದ ಹಿತ, ಉಳಿಸಬನ್ನಿ ಇತಿಹಾಸದ ಹೆಗ್ಗ ಹೆಗ್ಗುರುತುಗಳು, ಬಹಳ ಸೊಗಸಾದಂಥ ಸಾಲು. ಯಾಕಂದ್ರೆ ಇವತ್ತು ಆಗ್ತಿರೋದೇ ಅದು. ನಾನು ಅಷ್ಟು ನೀವು ಆ ಸಾಲು ಹೇಳಿದಾಗ ನನ್ಗೆ ಯಾಕೆ ಜ್ಞಾಪಕ ಆಯ್ತು ಅಂದ್ರೆ, ನಾನೊಮ್ಮೆ ಇಲ್ಲಿ ಹಲ್ಮಿಡಿ ಶಾಸನ ನೋಡೋಕೆ ಅಂತ ಹೋದೆ. ಅಲ್ಲಿ ಅಲ್ಲಿ ಊರವ್ರಿಗೆ ಯಾರು ಅದ್ರ ಬಗ್ಗೆ ಅದ್ರ ಅದ್ರದ್ದು ಏನು ಗೊತ್ತಿಲ್ಲ. ಅಲ್ಲಿ ಅಲ್ಲಿ ನಾನು ಆಮೇಲೆ ಹುಡ್ಕೊಂಡು ಹೋಗಿ ನೋಡಿದ್ದಾಯ್ತು. ಅಲ್ಲೆಲ್ಲ ಪಾಪ ಅದು ಎಷ್ಟು ನನ್ಗೆ ಬಹಳ ಬೇಸರ ಆಯ್ತು. ಅಲ್ಲೆಲ್ಲ ಮರ ಎಲ್ಲ ಕಟ್ಬಿಟ್ಟಿದ್ದಾರೆ, ಯಾರು ಆ ಹಿಂದಿನ ವಿಷಯಗಳು ಗೊತ್ತೂ ಇಲ್ಲ. ಅದು ಎಂತಹ ಇತಿಹಾಸದ ಹೆಗ್ಗುರುತು ಅದು, ನಮ್ಗೆ ನಮ್ಮ ಹೆಮ್ಮೆ ಅಂತದ್ದು. ಅಂಥದ್ದನ್ನೇ ಉಳಿಸಿಲ್ಲ, ಅಂಥದ್ದೆಲ್ಲ ಮಾಡಬೇಕು ಅನ್ನುವ ಕರೆಯನ್ನ ನಿಮ್ಮ ಪದ್ಯದಲ್ಲಿ ಬಹಳ ಚೆನ್ನಾಗಿ ಕೊಟ್ಟಿದ್ದೀರಾ, ಮುಂದುವರಿಸಿ ಅದನ್ನ. ಮುಂದೆ ರಾಮಕಿರಣ ಪಿ ಕೆ ಅಂತ ಹೇಳಿ ಮಾತು ಪ್ರಸ್ತುತಪಡಿಸಿದರು. ಅವ್ರದ್ದು ನವೋದಯಕ್ಕೆ ಸ್ವಾಗತ, ಇದು ಸಹ ಬಹಳ ಚೆನ್ನಾಗಿ ವಿಶೇಷವಾದಂತಹ ಕವನ ಇತ್ತು. ಇದು ಆ, ಅಂತ್ಯಪ್ರಾಸ, ಆದಿಪ್ರಾಸ, ಗೇಯತೆ ಎಲ್ಲ ಇಟ್ಟು ಬರೆದಿದ್ದೀರ. ಬಹಳ ಬಹಳ ಸೊಗಸಾಗಿತ್ತು ಕೇಳಲಿಕ್ಕೆ. ನಂಗೆ ಹಾಗಾಗಿ ಜಾಸ್ತಿ ಅದು ಗುರ್ತಾಕೊಳ್ಳೋಕ್ಕಾಗಿಲ್ಲ, ಯಾಕೆಂದ್ರೆ ಆ ಹಾಡಿನ ನಿಮ್ಮ ಆ ಹಾಡಿನ ಹಾಡಿನ ಸವಿತಾ ಇದ್ನಲ್ಲ, ಹಾಗಾಗಿ ಜಾಸ್ತಿ ಗುರ್ತಾಕೊಳ್ಳೋಕ್ಕಾಗಲಿಲ್ಲ. ಬಹಳ ಚೆನ್ನಾಗಿತ್ತು. ಆದ್ರೂ ನಾನು ಗುರ್ತಾಕೊಂಡ ಒಂದು ಸಾಲು ಅಂದ್ರೆ, ತಾಯಿ ತಾಯಿ ಭಾಷೆ ಸ್ವರ್ಗಕ್ಕಿಂತ ಮಿಗಿಲು, ತಾಯಿ ತಾಯಿ ನುಡಿಯು. ಆಮೇಲೆ ಇನ್ನೊಂದೇನು ಹಡೆದ ನೆಲವು, ಅದೇ ಆ ಸಾಲು ಸಿಕ್ಕಿಲ್ಲ ನನಗೆ, ಅಂದ್ರೆ ಕೇಳಿಸ್ಕೊಂಡೇ ಬರ್ಕೊಳಕ್ಕಾಗಲಿಲ್ಲ. ಬಹಳ ಚೆನ್ನಾಗಿರುತ್ತೆ ಸಾಲದು, ಸ್ವರ್ಗಕ್ಕಿಂತ ಮಿಗಿಲು. ಆಮೇಲೆ ಸುಮಾರು ಎರಡು ಮೂರು ಕಡೆ ಉಪಮಾಲಂಕಾರ ಎಲ್ಲ ಉಪಯೋಗಿಸಿದ್ದೀರ, ಅದೆಲ್ಲ ಅದ್ಭುತ ವಿಚಾರಗಳು. ಅದನ್ನೆಲ್ಲ ಹೀಗೆ ತಂದು ಮುಂದುವರೆಸಿ, ಬಹಳ ಚೆನ್ನಾಗಿದೆ. ಶುಭವಾಗಲಿ ನಿಮಗೆ. ಮುಂದೆ ಶೋಭಾ ಭಟ್ ಶಿರಸಿ ಅಂತ ಹೇಳಿ ಅವರು ಪ್ರಸ್ತುತಪಡಿಸಿದರು. ಪ್ರಾಜ್ಞರೆಲ್ಲರೂ ಬನ್ನಿ, ಆ, ಸಮಾಜದ ಒಗ್ಗೂಡಿಕೆ, ಪರಿಸರ, ಆಮೇಲೆ ನಮ್ಮ ಸಂಪ್ರದಾಯನ ಉಳಿಸುವಂತಹದ್ದು, ಇದೆಲ್ಲವನ್ನು ಬಹಳ ಭಾವಪೂರ್ಣವಾಗಿ ಪ್ರಸ್ತುತಪಡಿಸಿದ್ದೀರಾ. ಆ, ಬಗೆ ಬಗೆದು ದೋಚದಿರಿ ಅಭಿವೃದ್ಧಿ ಹೆಸರಿನಲ್ಲಿ, ಚೆನ್ನಾಗಿತ್ತು ಸಾಲು. ಆ, ಆಮೇಲೆ ಲತಾ ಹೆಚ್ ಅಂತ ಬಂದರು. ಆ, ಕಾಲದೊಂದಿಗೆ ಕಾಲವಾಗದಿರಲಿ, ಕಾಲದೊಂದಿಗೆ ಕಾಲವಾಗದಿರಲಿ, ಅಲ್ಲೇ ಒಂದು ಶ್ಲೇಷನ್ನು ಇಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿತ್ತು ಪ್ರಸ್ತುತಿ. ಅದರಲ್ಲಿ ನಿಮ್ಮದ್ರಲ್ಲೂ ಸಹ ನಾನು ಅಂತ್ಯಪ್ರಾಸ ಗಮನಿಸಿದೆ. ಆಮೇಲೆ ಮಾತ್ರಾಗಣದಲ್ಲಿ ಇದೆ ಅಲ್ವಾ ಅದು? ಹೌದು ಹೌದು ಹೌದು, ನಾನು ಅದೇ ಪಾಡ್ಕೊಳ್ಳುವಾಗ ಮನಸ್ಸಲ್ಲೇ ಟ್ಯೂನ್ ಮಾಡ್ತಿದ್ದೆ, ಆದ್ರೆ ಅದು ನೋಡಿದಾಗ ಬೇಗ ಗೊತ್ತಾಗುತ್ತೆ, ಹೇಳುವಾಗ ಅದು ಯಾವುದೂ ಗೊತ್ತಾಗಲಿಲ್ಲ. ಅಂತೂ ಮಾತ್ರಾಗಣದಲ್ಲಿ ಇರೋದು ಗೊತ್ತಾಯ್ತು ನನಗೆ. ಚೆನ್ನಾಗಿದೆ ಅದರಲ್ಲಿ. ತಾತನ ಮನದಲ್ಲಿ ನೂತನ ಸುಮಗಳ ಬೆಳೆಸುವ ಎಂದೆಂದು, ಶರಷಟ್ಪದಿ ಅಲ್ವಾ? ಕರೆಕ್ಟ್, ಚೆನ್ನಾಗಿದೆ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮಾಡಿದೆ. ಆಮೇಲೆ ಪೂನಂ ಧಾರವಾಡ್ಕರ್ ಅವರು, ಅವರು ಸಹ ಸಂಸ್ಕೃತಿಯ ಸೊಗಡು. ಅವರೇನೋ ಹೇಳಿದ್ರು ನನ್ನ ಧ್ವನಿ ಏನೋ ಕೂತೋಗಿದೆ ಅಂತ, ಇಲ್ಲ ಹಾಗೇನಿಲ್ಲ, ಬಹಳ ಚೆನ್ನಾಗಿ ಇತ್ತು ನಿಮ್ಮ ಧ್ವನಿ, ಚೆನ್ನಾಗಿ ಪ್ರಸ್ತುತಪಡಿಸಿದ್ದೀರಾ, ಸುಲಲಿತವಾಗಿ ಅದನ್ನ ಹೇಳಿದ್ದೀರಾ, ಎಲ್ಲ ವಿಷಯಗಳು ಬಂದಿದೆ. ಆ, ವಸುಮತಿಯ ದರ್ಭವನ್ನು ರಕ್ಷಿಸೋಣ, ಚೆನ್ನಾಗಿರುವಂಥ ಸಾಲು, ಹೀಗೆ ಮುಂದುವರಿಸಿ. ಆ, ಆಮೇಲೆ ನಂತರ ಬಂದವರು ಪಲ್ಲವಿ ಪ್ರಸನ್ನ ಭಟ್ ಅಂತ. ಇವರು ಭಾವ ಭಾವೈಕ್ಯ ಅನ್ನುವ ಒಂದು ನಿಮ್ಮ ಅವರ ಪರವಾಗಿ ನೀವು ಮಾಡಿದ್ದೀರಲ್ವಾ, ಇದು ಸಹ ಬಹಳ ವಿಶೇಷವಾದಂಥ ಪದ್ಯ, ನನ್ನ ಗಮನ ಸೆಳೀತು. ಇದರಲ್ಲೂ ಸಹ ಅಂತ್ಯಪ್ರಾಸ, ಆಮೇಲೆ ಮಾತ್ರಾಗಣದಲ್ಲಿ ಸೊಗಸಾದ ರಚನೆ, ಆದಿಪ್ರಾಸ ಸಹ ಇಟ್ಟಿದ್ದಾರೆ. ಇವೆಲ್ಲ ಏನಂದ್ರೆ ಅಂತ್ಯಪ್ರಾಸ ಆದಿಪ್ರಾಸ ಎಲ್ಲ ಭಾವ ಕೆಲವು ಕೆಲವು ಸಲ ಏನ್ ಅನ್ಸ್ತಾರೆ ಅಂದ್ರೆ ನಾವು ಭಾವ ಪ್ರಸ್ತುತಪಡಿಸ್ತೀವಲ್ಲ ಇದೆಲ್ಲ ಏತಕ್ಕೆ ಅಂತ ಕೇಳ್ತಾರೆ. ಆದ್ರೆ ಇವೆಲ್ಲ ಒಂಥರ ಈ ಪದ್ಯಕ್ಕೆ ಅಲಂಕಾರ ಇದ್ದಂಗೆ. ಈ ಭಾವ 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 ಬೇಕು, ಆ ಭಾವದ ಜೊತೆಗೆ ಈ ಅಂತ್ಯಪ್ರಾಸ ಆಗಿರ್ಬೋದು, ಆದಿಪ್ರಾಸ ಆಗಿರ್ಬೋದು, ಅವ್ರು ಮಾಡಿದಂಥ ಉಪಮಾಲಂಕಾರ ಇರ್ಬೋದು, ಇದನ್ನೆಲ್ಲ ಸೇರಿಸಿದಾಗ ಆ ಪದ್ಯದ ಒಟ್ಟ ಅಂದ ಏನಿದೆ ಅದು ಬಹಳ ಚೆನ್ನಾಗಾಗುತ್ತೆ. ಆ ನಿಟ್ಟಿನಲ್ಲಿ ಅವರ ಆ, ಭಾವೈಕ್ಯ ಅನ್ನುವಂತಹ ಒಂದು ಕವನ ಬಹಳ ಚೆನ್ನಾಗಿತ್ತು. ಜಗವೆಲ್ಲವೂ ಒಂದೆಲ್ಲ ಒಂದೆನ್ನುವ ಯುಗಧರ್ಮದ ನುಡಿ, ಅಲ್ಲಿ ನೋಡಿ ಜಗ ಯುಗ ಅನ್ನುವ ಆದಿಪ್ರಾಸದಲ್ಲಿ ಅದು ಕೇಳೋದಕ್ಕೆ ಒಂದು ಸೊಗಸಾಗಿರುತ್ತೆ ಆ ಮಾತ್ರಗಳ ಲಯದಲ್ಲಿ ಬಂದಾಗ, ಜೊತೆಗೆ ಭಾವನು ಚೆನ್ನಾಗಿ ತಂದ್ಬಿಟ್ರಂತೂ ಕೇಳೋದೇ ಬೇಡ, ಬಹಳ ಚೆನ್ನಾಗಿ. ನೆಕ್ಸ್ಟು ದಿನೇಶ್ ರಾಮಕೃಷ್ಣ ಭಾಗವತ ಅಂತ ವಚನವಿದು ಭಾರತ ಅಂತ ಹೇಳಿ ಪ್ರಸ್ತುತಪಡಿಸಿದ್ರು. ಭಾರತಾಂಬೆಯ ಮಡಿಲ ಮಗುವಾಗಿ ಜನಿಸಿರುವೆ ಅಂತ ಶುರು ಮಾಡಿ ಬಹಳ ಚೆನ್ನಾಗಿತ್ತು, ಎಲ್ಲ ವಿಷಯಗಳನ್ನು ತಂದಿದ್ದೀರಾ. ಸಿಂಧು ಪ್ರಾಂತ್ಯದಲ್ಲಿ ಜನಿಸಿ ಹಿಂದುವಾಗಿ ಹಿಡಿದು ಬಹಳ ಚೆನ್ನಾಗಿತ್ತು ಸಾಲು, ಶುಭವಾಗಿ ಬಹಳ ಚೆನ್ನಾಗಿ ಬಂದಿತ್ತು. ಆಮೇಲೆ ಗೀತಾ ಶಶಿಭೂಷಣ್ ಅಂತ ಇವರು ಶೀರ್ಷಿಕೆ ಇಲ್ಲ ಅಂತ ಕಾಣುತ್ತೆ, ನಾನು ಕಳ್ಕೊಂಡಿದ್ದಾರೆ. ಆದರೆ ನಿಮ್ಮ ಪ್ರಸ್ತುತಿ ಬಹಳ ಚೆನ್ನಾಗಿತ್ತು. ಬನ್ನಿ ಸೋದರರೇ ಬನ್ನಿ, ಸ್ವಾತಂತ್ರ್ಯದ ನಿಜಾರ್ಥ ತಿಳಿಯೋಣ ಅಂತ ಹೇಳಿ ಅದ್ಭುತವಾದಂಥ ಸಾಲಿನೊಂದಿಗೆ ಪ್ರಸ್ತುತಿ ಬಹಳ ಚೆನ್ನಾಗಿತ್ತು.
ಮುಂದೆ ವಿಶ್ವಂ ಹರೀಶ್ ಅಂತ ಬಂದರು. ಆದಷ್ಟು ಸಾಧ್ಯವಾದಷ್ಟು ಆರಲ್ಲಿ ಇಟ್ಟಿದ್ದೀನಿ. ವಿಶ್ವಂ ಹರೀಶ್ ಅಂತೇಳಿ ಭುವನ ಮಾತೆ, ಇದರಲ್ಲಿ ಇವರು ಎಲ್ಲ ವಿಷಯಗಳನ್ನು ತಂದಿದ್ದಾರೆ. ಪರಿಸರದ ವಿಷಯ ಬಂತು, ಮೌಢ್ಯ ನಿರ್ಮೂಲದ ವಿಷಯ ಬಂತು, ಸಮಾಜದ ಹಿತ ಬಂತು, ಸಮಾಜದ ಹಿತಕ್ಕಾಗಿ ನಾನೇನು ಮಾಡ್ಬೋದು ಅನ್ನೋದು ಬಂತು, ಹೀಗೆ ಎಲ್ಲ ವಿಷಯಗಳನ್ನ ಇದರಲ್ಲಿ ತಂದಿದ್ದಾರೆ. ಜೊತೆಗೆ ಅಂತ್ಯಪ್ರಾಸ ಕೂಡ ಬಹಳ ಚೆನ್ನಾಗಿತ್ತು. ಇದೆಲ್ಲ ಈ ಥರದ ಕೆಲವೆಲ್ಲ ನಾನು ಹೇಳ್ತಿರ್ತೀನಿ, ಈ ಈ ಷಟ್ಪದಿಗಳು ಇದೆಲ್ಲ ಸರಿ, ಜೊತೆಗೆ ಈ ನವೋದಯ ಈ ಥರ ಸಾಹಿತ್ಯಗಳು ಮಾಡಿದಾಗ ಅಂತ್ಯಪ್ರಾಸ ಇದ್ದಾಗ ಅದನ್ನ ಯಾರಾದ್ರೂ ಸೊಗಸಾದ ಹಾಡುಗಾರ ಸಿಕ್ಕು ಸಿಕ್ಕಿಬಿಟ್ರೆ ಅದು ಅದರ ಸೊಗಸೇ ಬೇರೆ. ಇವೆಲ್ಲ ನಮ್ಮ ಇವತ್ತು ಬಂದಿದ್ದಾರೆ ಸೀತಾ ಹೆಗಡೆ ಅಂತ, ಅವರೆಲ್ಲ ಅವರು ಈ ಥರದೆಲ್ಲ ನವ ನವ್ಯ ನವೋದಯ ಷಟ್ಪದಿ ಎಲ್ಲವನ್ನು ಹಾಡ್ತಾರೆ. ಇಂಥ ಭಾವಪೂರ್ಣವಾದಂಥ ಕವಿತೆಗಳು ಅವ್ರ ಕೈಗೆ ಸಿಕ್ಕಾಗ ಅದರ ಬೆಲೆ ಇನ್ನೂ ಹೆಚ್ಚಾಗುತ್ತೆ. ಹಾಗಾಗಿ ಕೆಲವು ಸಲ ನಮ್ಗೆ ಇಲ್ಲಿ ವಾಚನ ಮಾಡಿದಾಗ ಅದ್ರ ಬೆಲೆ ಗೊತ್ತಾಗದೇ ಇರ್ಬೋದು, ಹಾಗಂತ ಅವೆಲ್ಲ ಗೌಣ ಅಂತಲ್ಲ, ಬಹಳ ಚೆನ್ನಾಗಿರುವಂಥ ಪ್ರಸ್ತುತಿ. ಆಮೇಲೆ ಮುಂದೆ ಚರಣ್ ಕುಮಾರ್ ಅಂತ ಬಂದರು. ಅವರು ನಮ್ಮತನ ಅನ್ನುವ ಹೆಸರಿನಲ್ಲಿ ಶೀರ್ಷಿಕೆಯಲ್ಲಿ ಬರೆದರು. ಹಳೆಬೇರಿಗೆ ಹೊಸ ಚಿಗುರು ನವಭಾರತ ದೇಶ. ನೋಡಿ, ಹಳೆಬೇರಿಗೆ ಹೊಸ ಚಿಗುರು ನವಭಾರತ ದೇಶ, ಅಲ್ಲೊಂದು ಗೇಯತೆ ಇದೆ, ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಎಲ್ಲ ವಿಷಯಗಳನ್ನು ತಂದಿದ್ದೀರಾ. ಅದರಲ್ಲಿ ಅಂತ್ಯಪ್ರಾಸ ಕೂಡ ಇತ್ತು. ಆಮೇಲೆ ಹಮ್ಮು ಬಿಮ್ಮು ತೊರೆದು ಹಿಂದೂ ರಾಷ್ಟ್ರ ಕಟ್ಟುವೆವು, ಬಹಳ ಸೊಗಸಾದಂಥ ಸಾಲು, ಅಭಿನಂದನೆಗಳು ನಿಮಗೆ. ಆಮೇಲೆ ಮಲ್ಲೇಶ್ ಜಿ ಹಾಸನ ಅಂತ ಮುಂದೆ ಬಂದು ಪ್ರಸ್ತುತಪಡಿಸಿದ್ರು. ಅವರು ಮಣ್ಣ ಗುಣ ಅಂತ ಮಾಡಿದ್ರು. ಅದರಲ್ಲೂ ಸಹ ಅಂತ್ಯಪ್ರಾಸ ಇದ್ದದನ್ನು ಗಮನಿಸಿದೆ, ಚೆನ್ನಾಗಿತ್ತು ಆ ಕವನ ಕೂಡ. ಈರ್ಷೆ ಇರದೆ ದೇಶಕ್ಕಾಗಿ ದೇಹ ಸವೆಸುತ್ತ, ಬಹಳ ಭಾವಪೂರ್ಣವಾದಂಥ ಸಾಲು, ಚೆನ್ನಾಗಿತ್ತು, ಮುಂದುವರಿಸಿ. ನಂತರ ಜ್ಯೋತಿ ಪ್ರಸಾದ್ ಅವರು ಬಂದರು. ಅವರು ಭವ್ಯ ಭಾರತಕ್ಕೆ ಪಂಚಸೂತ್ರಗಳು ಅಂತ, ಇದರಲ್ಲೂ ಸಹ ಎಲ್ಲ ವಿಷಯಗಳು ಬಂದಿದೆ. ಇದರಲ್ಲಿ ವಿಶೇಷತೆ ಏನಂದ್ರೆ ಅವರೇ ತಿಳಿಸಿದ್ರು ಚತುಶ್ರಯ ಲಯ ಅಂತ ಹೇಳ್ಬಿಟ್ಟು. ಅದರಲ್ಲಿ ಆ ನಾಲ್ಕು ನಾಲ್ಕು ಗಣದ ಮಾತ್ರಾಗಣದಲ್ಲಿ ಅವರು ಆದಿಪ್ರಾಸನು ತಂದಿದ್ದಾರೆ. ಆಗ ಆದಿಪ್ರಾಸ ಮತ್ತೆ ಭಾವ ಮತ್ತೆ ಪ್ರಸ್ತುತಿ, ಆಮೇಲೆ ಅದೇ ಅದು ಷಟ್ ಇದು ಈ ಥರದ ಯಾವುದೋ ಒಂದು ಛಂದೋಬದ್ಧ ಪ್ರಸ್ತುತಿ ಆದಾಗ ಸಹಜವಾಗಿ ಅದು ಬಂದ್ಬಿಡುತ್ತೆ. ಆಗ ವಿಷಯ ತಂದಿದ್ದು ಅದನ್ನು ಕೇಳುವ ಇದು ಅದನ್ನ ನಮ್ಗಲ್ಲೇ ಕೂತ್ಕೊಂಡಾಗ ಹಿಂಗೆ ಹಾಕೋಣ, ಇದನ್ನ ತಾಳ ಹಾಕೋಣ ಅಂತ ಚೆನ್ನಾಗಿತ್ತು, ಬಹಳ ಚೆನ್ನಾದಂಥ ಪ್ರಸ್ತುತಿ ಮಾಡಿದ್ದೀರಾ. ಹೀಗೆ ಮುಂದುವರಿಸಿ, ನಿಮಗೆಲ್ಲ ಶುಭ ಆಗಲಿ. ಆಮೇಲೆ ಮುಂದೆ ಧಾತ್ರಿ ಶ್ರೀಕಾಂತ್ ಅಂತ ಬಂದರು. ಅವರು ನಮ್ಮ ಜನ್ಮಭೂಮಿ ದೇಶಭಕ್ತಿಯನ್ನು ಅದ್ಭುತವಾಗಿ ಪ್ರಸ್ತುತಪಡಿಸಿದ್ರು ಇದರಲ್ಲಿ. ಅದರಲ್ಲೂ ಸಹ ಅಂತ್ಯಪ್ರಾಸ ಚೆನ್ನಾಗಿತ್ತು, ಎಲ್ಲ ವಿಷಯಗಳನ್ನು ತಗೊಂಡ್ಬಂದಿದ್ದೀರಾ, ಅಭಿನಂದನೆಗಳು. ಇದರಲ್ಲಿ ಹೇಳಿದಂಥ ಪಂಚ ಮೌಲ್ಯಗಳು ಯಾವುದಿತ್ತೋ ಅದೆಲ್ಲ ವಿಚಾರಗಳು ಅದರಲ್ಲಿ ಬಂದಿದೆ. ಆಮೇಲೆ ಅದು ನಾನು ಅನ್ಕೊಂಡೆ ಸರಿಯಾದ ಅದು ಅದು ಸಹ ಚತುಶ್ರಯಲಯದಲ್ಲೇ ಇತ್ತು. ಇದು ಪಂಚಮಾತ್ರ ಗಣದಲ್ಲಿ ಓದಿದಾಗ ಅದು ಚತುಶ್ರಯ ಥರ ಕಾಣಿಸ್ತು, ಚೆನ್ನಾಗಿ ಲಯಬದ್ಧವಾಗಿದೆ, ಚೆನ್ನಾಗಿದೆ, ಮುಂದುವರಿಸಿ, ನಿಮಗೂ ಶುಭವಾಗಲಿ. ಆಮೇಲೆ ಮುಂದೆ ಶ್ರೀಮತಿ ಸಾತ್ವಿಕ ಅಂತ ಹೇಳಿ ಬಂದರು, ಮಾತೆಯೊಲುಮೆ ಅನ್ನೋದನ್ನ. ಅದರಲ್ಲೂ ಸಹ ಅವರು ಅಂತ್ಯಪ್ರಾಸ ಆದಿಪ್ರಾಸ ಎಲ್ಲ ತಂದು ಸೊಗಸಾಗಿ ವಿಷಯ ಪ್ರಸ್ತುತಿ ಮಾಡಿದ್ರೆ ಭಾವಪೂರ್ಣವಾಗಿತ್ತು. ನಿಮಗೂ ಸಹ ಅಭಿನಂದನೆಗಳು.
ಕೊನೆಯಲ್ಲಿ ನಾಗರತ್ನ ಕೆ ಎಸ್, ಇಂಗ್ಲೀಷಲ್ಲಿ ಹೇಳ್ತಾರಲ್ಲ last but not the least ಅಂತ, ಹಾಗೆ ಇದು ಇದು ಸಹ ಅತ್ಯುತ್ತಮವಾದಂಥ ಕವನ. ಭಾರತವೆಂಬ ಭಾವದೊರೆ ಇದು ಅಂತ ಹೇಳಿ ಪ್ರಸ್ತುತಪಡಿಸಿದರು. ಅದರಲ್ಲೂ ಅಂತ್ಯಪ್ರಾಸ ಎಲ್ಲ ತಂದು ಬಹಳ ಸೊಗಸಾಗಿ ಇದ್ದಂತಹ ಒಂದು ಪದ್ಯ ಬರೆದಿದ್ರಿ. ನಿಮಗೆಲ್ಲರಿಗೂ ಅಭಿನಂದನೆಗಳು. ನಾನು ಹೇಳಿದ ಮೊದಲಿಗೆ ಹೇಳಿದಂಗೆ ಎಲ್ಲ ಪದ್ಯಗಳ ಕ್ವಾಲಿಟಿನೂ ಸಹ ಅತ್ಯಂತ ಚೆನ್ನಾಗಿದೆ. ಇದರಲ್ಲಿ ನಾನು ಹೇಳ್ದಂಗೆ ಈ ಕೊನೆಯಲ್ಲಿ ಒಂದು ಪದ್ಯ ಹೇಳಿ ಮುಗಿಸ್ತೇನೆ. ಈಗ ಯಾಕೆ ಹೇಳಿದೆ ಅಂದರೆ, ನಮ್ಮಲ್ಲಿ ಕೆಲವು ಕೆಲವು ಸಲ ಚರ್ಚೆಗಳಾಗುತ್ತೆ. ಕೆಲವು ಬಳಗಗಳಿದೆ, ಅದರಲ್ಲಿ ಬರೀ ಷಟ್ಪದಿ ಈ ಥರದ್ದು ಮಾತ್ರ ಬರೀತಾರೆ. ಕೆಲವು ಬಳಗಗಳಿದೆ, ಅದರಲ್ಲಿ ಬರೀ ನವೋ ನವೋದಯ ಬರೀತಾರೆ. ಕೆಲವು ಬಳಗಗಳಿದೆ, ಅದರಲ್ಲಿ ಬರೀ ನವ್ಯ ಬರೀತಾರೆ. ನನ್ನ ಬಯಕೆ ಏನು ಅಂದರೆ, ಅಥವಾ ನಮ್ಮೆಲ್ಲರ ಬಯಕೆ ಏನಾಗಬೇಕು ಅಂದರೆ, ಇವೆಲ್ಲವೂ ಸ್ವಲ್ಪ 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 ಇರಬೇಕು. ಯಾಕಂದ್ರೆ ಆ ಭಾವ ಇಲ್ಲದೆ ಇದ್ರೆ ನವ್ಯಕ್ಕೆ ಬೆಲೆ ಇಲ್ಲ. ಆ ನವ್ಯಕ್ಕೆ ಬೆಲೆ ಯಾವಾಗ ಬರುತ್ತೆ ಅಂದ್ರೆ ಆ ಪ್ರಸ್ತುತಿ ಪಡಿಸಿದಾಗ, ಆ ಪ್ರಸ್ತುತಿ ಜೊತೆಗೆ ಏನಾದ್ರು ಒಂದು ಗೇಯತೆ ಇದ್ರೆ ಆಗ ಇನ್ನೂ ಚೆನ್ನಾಗಿರುತ್ತೆ. ಆ ಗೇಯತೆಗೆ, ಈ ಅಲಂಕಾರಕ್ಕೆ, ಇದಕ್ಕೆಲ್ಲ ಷಟ್ಪದಿ ಇಂಥದ್ದು ಬೇಕು. ಹಾಗೆಂತ ಅದೊಂದೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಷಟ್ಪದಿನಲ್ಲಿ ಏನೋ ಒಂದು ಯಾ ಬೇಕಾಬಿಟ್ಟಿ ಮಾತ್ರಗಳನ್ನ ಮಾಡಿಬಿಟ್ಟು, ಅಂದ್ರೆ ನಾನು ಹೇಳೋದು ಅಂತ್ಯಪ್ರಾಸಗಳ ಆದಿಪ್ರಾಸ ತರ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅಸಂಬದ್ಧ ಪದಗಳನ್ನ ಹಾಕಿದಾಗ ಬಂಧವೇನೋ ಆಯ್ತು, ಆದ್ರೆ ಪ್ರಸ್ತುತಿ ಇಲ್ಲ ಆಗುತ್ತೆ. ಆ ದೃಷ್ಟಿಯಿಂದ ನವ್ಯದ ನವ್ಯದ ಭಾವದ ಬೇಕು, ಇದು ಬೇಕು. ಹೀಗೆಲ್ಲ ಮಾಡಿದಾಗ ಸೊಗಸಾಗಿರುತ್ತೆ ಅನ್ನೋದಕ್ಕೋಸ್ಕರ ಒಂದು ಆಶಯದಲ್ಲಿ ಬರೆದಂತ ಒಂದು ಭಾಮಿನಿ ಜೊತೆ ಮುಗಿಸ್ತೇನೆ. ನವ್ಯದೊಳಗೋ ನವೋದಯದಲೋ ಭವ್ಯವಾಗಿಹ ಛಂದದೊಳಗೋ, ನವ್ಯದೊಳಗೋ ನವೋದಯದಲೋ ಭವ್ಯವಾಗಿಹ ಛಂದದೊಳೋ ಛಂದದೊಳಗೋ ಸವ್ಯಸಾಚಿ ಗಣೇಶರನ್ನನುಸರಿಸಿಯೋ ಹೇಗೋ. ನನ್ನ ಶತಾವಧಾನಿಗಳು ನನ್ನ ಮಾನಸ ಗುರುಗಳು. ಅವ್ರು ನಂಗೆ ಡೈರೆಕ್ಟಾಗಿ ಏನೂ ಹೇಳ್ಕೊಟ್ಟಿಲ್ಲ, ಆದರೆ ಅವ್ರನ್ನ ಅನುಸರಿಸಿ ಬರೆಯೋಕ್ಕೆ ಟ್ರೈ ಮಾಡ್ತಿರ್ತೀನಿ. ನಾನು ಅವರ ಮುಂದೆ ಒಂದು ಅಣು ಅನ್ನೋದು ಭಾವ ಯಾವಾಗಲೂ ಇದೆ ನನ್ನಲ್ಲಿ. ಹಾಗಾಗಿ ಅವರನ್ನು ನೆನೆದೀನಿ ಅಷ್ಟೇ. ಸವ್ಯಸಾಚಿ ಗಣೇಶರನ್ನನುಸರಿಸಿಯೋ ಹೇಗೋ ಕಾವ್ಯಲೋಕದಲಳಿಯದಿಹ. ನಾವು ಬರೆಯೋದಂದ್ರೆ ಅದು ಅಳಿಬಾರದು, ಮುಂದಿನ ಜನರೇಷನ್ಗೆ ತಲುಪಬೇಕು. ಆ ನಿಟ್ಟಿನಲ್ಲಿ ನೀವು ನವ್ಯನಾದ್ರೂ ಬರೀರಿ, ನವೋದಯನಾದ್ರೂ ಬರೀ, ಛಂದಸ್ಸಲ್ಲಾದ್ರೂ ಬರೀರಿ ಅನ್ನುವ ಆಶಯದೊಂದಿಗೆ ಕಾವ್ಯಲೋಕದಲಳಿಯದಿಹ ಸಂಭಾವ್ಯ ಹೆಚ್ಚಾಗಿರುವ ತೆರದಲ್ಲಿ ಭವ್ಯವಾಗಿಹ ರಚನೆಗಳ ಮಾಡೋಣ ಜೊತೆಯೊಳಗೆ ಅಂತ ಕರೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.